Hi friends, welcome to unboxing Kannada. ನಾನಿವತ್ತು ಒಂದು ಎಲೆಕ್ಟ್ರಿಕ್ ಆಟೋ ಹಿಡ್ಕೊಂಡು ಬಂದಿರುವಂಥದ್ದು ಆಯ್ತಾ, ರಿವ್ಯೂ ಮಾಡ್ಲಿಕ್ಕೆ ಅಂತ ಹೇಳಿ. ಈ ಮೊದಲು ನಮ್ಮ ಚಾನಲಲ್ಲಿ ಎಲೆಕ್ಟ್ರಿಕ್ ಸ್ಕೂಟಿಯ ಬಗ್ಗೆ ಒಂದೆರಡು ಮೂರು ವಿಡಿಯೋಗಳನ್ನ ಹಾಕಿದ್ವಿ. ತುಂಬ ಜನ ಅದನ್ನು ನೋಡಿದ್ರಿ, ಪ್ರೋತ್ಸಾಹ ಮಾಡಿದ್ರಿ ಆಯ್ತಾ. ಇವತ್ತು ಒಂದು Montra ಅಂತ ಹೇಳುವಂಥ ಒಂದು ಕಂಪನಿಯ ಎಲೆಕ್ಟ್ರಿಕ್ EV auto rickshaw ಜೊತೆ ಬಂದಿರುವಂಥದ್ದು. ಈ ಒಂದು ಆಟೋ ರಿಕ್ಷಾದಲ್ಲಿ ಏನೆಲ್ಲ ಬೆನಿಫಿಟ್ಸ್ ಇದೆ, ಎಷ್ಟು ಕಿಲೋಮೀಟರ್ ಓಡುತ್ತೆ ಒಂದು ಸಲ ಚಾರ್ಜ್ ಮಾಡಿದರೆ, ಒಂದು ಚಾರ್ಜಿಗೆ ಎಷ್ಟು ಎಕ್ಸ್ಪೆನ್ಸ್ ಇದೆ, ಎಲ್ಲ ವಿಚಾರಗಳನ್ನ ನನ್ನ ಕಸಿನ್ ಆಸಿಫ್ ಜೊತೆ ಕೇಳಿ ತಿಳ್ಕೊಳ್ಳೋಣ. ಇದರಲ್ಲಿರುವ ಪಾಸಿಟಿವ್ ನೆಗೆಟಿವ್ಸ್ ಎಲ್ಲ ವಿಚಾರಗಳ ಮಾಹಿತಿ ಹಂಚಿಕೊಳ್ಳಲಿಕ್ಕೆ ನಮ್ಮ ಜೊತೆ ಆಸಿಫ್ ಇದ್ದಾರೆ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ, ಮಾಹಿತಿ ಕೊಡಲಿಕ್ಕೆ ನಮ್ಮ ಜೊತೆ ಆಸಿಫ್ ಇದ್ದಾರೆ, ಅವರನ್ನೇ ಮಾತನಾಡಿಸೋಣ.
ನಮಸ್ತೆ ನಮಸ್ತೆ.
ಆಸಿಫ್ ನಮಸ್ತೆ. ಈ ಒಂದು Montra ಎಲೆಕ್ಟ್ರಿಕ್ ವೆಹಿಕಲ್ನ ಬಗ್ಗೆ ಮಾಹಿತಿ ಕೇಳೋದಿದ್ರೆ ಎಷ್ಟು ಆಗಿದೆ ಈ ಒಂದು ವೆಹಿಕಲ್ಗೆ?
ಇದು ನಾವು 2-3 ತಿಂಗಳಾಯಿತು ಪರ್ಚೇಸ್ ಮಾಡಿ.
ಓಕೆ, 3 ತಿಂಗಳಾಯಿತು.
ಆ ಟೈಮಲ್ಲಿ ನಮಗೆ 3.99 90 ಆಗಿದೆ.
ಓಕೆ,
3,99,090 ರೂಪಾಯಿ ಆಗಿದೆ.
90 ರೂಪಾಯಿ ಹಾಗಾದರೆ ಒಂದು 4 ಲಕ್ಷ ರೂಪಾಯಿ ಹತ್ರನೇ ಹೇಳ್ಬೋದು.
4 ಲಕ್ಷ ರೂಪಾಯಿ ಆಗಿದೆ.
ಅಂದರೆ ಅವರ ಈ ಒಂದು ಕಂಪನಿ ಲೆಕ್ಕಾಚಾರದಲ್ಲಿ ಎಷ್ಟು ಕಿಲೋಮೀಟರ್ ಓಡುತ್ತೆ ಒಂದ್ಸಲ ಚಾರ್ಜ್ ಮಾಡಿದರೆ ಅಂತೇಳಿ?
ಕಂಪನಿ ಲೆಕ್ಕಾಚಾರದಲ್ಲಿ ಇದರಲ್ಲಿ 2-3 ಟೈಪ್ ಮೂಡ್ ಬರುತ್ತೆ.
Okay,
eco mode, drive mode, ಮತ್ತು ಇದು power mode ಅಂತೇಳಿ.
sports power mode.
ಈ ಮೂರು ಮೂಡಲ್ಲಿ ಸಪ್ರೇಟ್ ಇದು ರೇಂಜ್ ಇದೆ. ಇದರಲ್ಲಿ ತೋರಿಸಬೇಕಾದ್ರೆ ಇದರಲ್ಲಿ ಡಿಸ್ಪ್ಲೇ ತೋರಿಸ್ತದೆ, ನಾನು ತೋರಿಸುವ.
Okay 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 okay. ಅಂದರೆ ನಿಮಗೆ ಈಗ ಇಕೋ ಮೋಡಲ್ಲಿ ಹೋಗ್ಬೇಕಂದ್ರೆ ಎಷ್ಟು ಕಿಲೋಮೀಟರ್ ರನ್ ಆಗುತ್ತೆ ಅಂತೇಳಿ?
ಇಕೋ ಮೂಡಲ್ಲಿ ಹೋಗ್ಲಿಕ್ಕೆ ಆಗೋದಿಲ್ಲ, ಕೆಲವೊಮ್ಮೆ ಡ್ರೈವ್ ಮಾಡಲಿಕ್ಕೆ ಬೇಕಾಗ್ತದೆ, ಪವರ್ ಹಾಕ್ಲಿಕ್ಕೆ ಆಗ್ತದೆ.
ಓಕೆ, ಕೆಲವೊಂದ್ಸಲ ಚೇಂಜ್ ಮಾಡಲೇಬೇಕಾಗತ್ತೆ.
ಆ ಟೈಮಲ್ಲಿ ಎವರೇಜಲ್ಲಿ ನಮಗೆ ಡೈಲಿ ಓಡ್ತೇವೆ ಒಂದು 135-140 ಕಿಲೋಮೀಟರ್ ಡೈಲಿ ಓಡಲಿಕ್ಕೆ ಆಗುತ್ತೆ.
ಓಕೆ, ಒಂದು ಎವರೇಜಲ್ಲಿ ನಿಮಗೆ ಎಷ್ಟು? ಓಕೆ, 140 ಕಿಲೋಮೀಟರ್ ಡೈಲಿ ಓಡಲಿಕ್ಕೆ ಸಾಧ್ಯ ಆಗ್ತದೆ. ಅಂದರೆ ನಿಮ್ದು ಏನು ಬಿಸ್ನೆಸ್ ಅಂತ ಹೇಳಿದರೆ ಏನು ಮಾಡ್ತಿದ್ದೀರಿ?
ನಮ್ಮದು ಹೋಟ್ಲಿಗಿರುವ ಸ್ವಲ್ಪ ಫುಡ್ ಐಟಮ್ಸ್ ನಾವು ಸಪ್ಲೈ ಮಾಡ್ತಾ ಇರ್ತೇವೆ, ಲೈನ್ ಸೇಲ್ ಮೂಲಕ ಸಪ್ಲೈ
ಓಕೆ, ಓಕೆ, ಲೈನ್ಸ್ ಎಲ್ಲ ಮಾಡುವಂಥದ್ದು. ಓಕೆ, ಅಂದರೆ ಡೈಲಿ ನಿಮಗೆ ಈ ಗಾಡಿ ಓಡ್ತಾ ಇರುತ್ತೆ.
ಓಡ್ತಾ ಇರೋದು.
ಓಕೆ, ನಿಮಗೆ ಅಂದ್ರೆ ಇದಕ್ಕಿಂತ ಮೊದಲು ಈ ಒಂದು ಆಟೋ ತಗೊಳ್ಳೋದಕ್ಕಿಂತ ಮೊದಲು ನೀವು ಯಾವ ಗಾಡಿನ ಯೂಸ್ ಮಾಡ್ತಾ ಇದ್ರಿ?
ನಾವು ಫೋರ್ ವೀಲರ್ ಮತ್ತೆ ಇದು ಅಲ್ಟೋ ಯೂಸ್ ಮಾಡ್ತಾ ಇದ್ದೇವೆ.
ಆಲ್ಟೋ ಯೂಸ್ ಮಾಡ್ತಾ ಇದ್ರಿ.
ಆಲ್ಟೋ
ಆದ್ರೆ ನಿಮಗೆ ಆಲ್ಟೋ ಮತ್ತು ಇದನ್ನ ಕಂಪೇರ್ ಮಾಡಿದ್ರೆ ಇದರಲ್ಲಿ ಏನಾದರೂ ಲಾಭ ಅಂತ ಅನಿಸಿದ್ಯಾ?
ಇದುವರೆಗೂ ಲಾಭ ಅಂತ ಅನಿಸ್ತಿದೆ, ಇನ್ನೂ ನೋಡ್ಬೇಕಷ್ಟೇ.
ಓಕೆ ಓಕೆ. ಅಂದ್ರೆ ನಿಮಗೆ ಆಲ್ಟೋದಲ್ಲಿ ಅದ್ರ ದಿನಕ್ಕೆ ಎಷ್ಟು ಪೆಟ್ರೋಲ್ ಬೇಕಾಗ್ತಿತ್ತು?
ಒಂದು 800 850 ರೂಪಾಯಿ ಪೆಟ್ರೋಲ್ ಬೇಕು, ಏನು ಬೇಕು.
ಅಷ್ಟು ಬೇಕಾಗ್ತಾ ಇತ್ತು. ಓಕೆ. ಆದ್ರೆ ಈಗ ಇದರಲ್ಲಿ ನಿಮಗೆ ಒಂದು ದಿನಕ್ಕೆ ಎಷ್ಟು ಚಾರ್ಜ್ ಬೇಕಾಗುತ್ತೆ? ಎಷ್ಟು ರೂಪಾಯಿದು ಕರೆಂಟ್ ಅಂದ್ರೆ ಪವರ್?
ಇದು ನಾವು ಸಪರೇಟ್ ಲೆಕ್ಕಾಚಾರ ಮಾಡಿದಲ್ಲಿ ಮೊದಲು ಕರೆಂಟ್ ಬಿಲ್ ಬರ್ತಾ ಇತ್ತಲ್ಲ, ಆ ಲೆಕ್ಕಾಚಾರದಲ್ಲಿ ನೋಡಿದರೆ ಇವಾಗೊಂದು 2000 2200 ರೂಪಾಯಿ ಒಂದು ಹೆಚ್ಚು ಬರುತ್ತೆ ಒಂದು ತಿಂಗಳಿಗೆ.
ಓಕೆ, ಹಾಂ, ಓಕೆ. ಒಂದು ಅಂದ್ರೆ ಒಂದು ತಿಂಗಳಿಗೆ. ಓಕೆ. ಆದ್ರೆ ಒಂದು ದಿನಕ್ಕೆ ನಿಮಗೆ ಲೆಕ್ಕಾಚಾರ ಹೇಗೆ ಹಾಕಿದ್ರು ಒಂದು 70 ರೂಪಾಯಿ 80 ರೂಪಾಯಿ ಆ ರೇಂಜಲ್ಲಿ ನಿಲ್ಲುವಂಥದ್ದು, ಒಂದು 70 ರೂಪಾಯಿ ನಿಲ್ಬಹುದು.
70-80 ರೂಪಾಯಿ ಆ ಲೆಕ್ಕಾಚಾರ ಆಗ್ತದೆ ಅಷ್ಟೆ.
ಓಕೆ. ಅಂದ್ರೆ ದಿನ 70 ರೂಪಾಯಿಯಲ್ಲಿ ನಿಮಗೆ 140 ಕಿಲೋಮೀಟರ್ ಓಡ್ತದೆ ಅಂತ ಹೇಳೋದು.
140 ಕಿಲೋಮೀಟರ್ ಓಡುತ್ತೆ ಅಷ್ಟೇ ಆಗುತ್ತೆ.
ಕಿಲೋಮೀಟರ್ಗೆ ಒಂದು 2 ರೂಪಾಯಿ ಹಾಗೆ ಲೆಕ್ಕಾಚಾರ. ಆದ್ರೆ ಆಲ್ಟೋಗಿಂತ ಕಂಪೇರ್ ಮಾಡಿ ತುಂಬಾ ಲಾಭದಲ್ಲಿ ಇದೆ ಅಂತ ಹೇಳ್ಬೋದು.
ತುಂಬ ಲಾಭದಲ್ಲಿ.
ಮತ್ತೆ ನಿಮಗೆ ಈ ಒಂದು ಇದೆ, ನೀವು ಮೊಂಟ್ರನ ಯಾಕೆ ಸೆಲೆಕ್ಟ್ ಮಾಡಿದ್ರಿ? ಈಗ ಅಂದ್ರೆ ಆಪೆ ಅವರದ್ದು ಬಂದಿದೆ, PH ಇವರದ್ದು ಬಜಾಜ್ನವ್ರದ್ದು ಬಂದಿದೆ, ಮಹೀಂದ್ರದವ್ರದ್ದು ಬಂದಿದೆ, ಎಲ್ಲ ಬೇರೆ ಬೇರೆ ಕಂಪನಿಯವ್ರದ್ದು ಬಂದಿದೆ. ಅಂದ್ರೆ ಮೊಂಟ್ರನ ಯಾಕೆ ಸೆಲೆಕ್ಟ್ ಮಾಡಿದ್ರಿ? ಯಾಕಂದ್ರೆ ರೀಸೆಂಟ್ ಆಗಿ ಬಂದಿರುವಂತ ಒಂದು ಬ್ರ್ಯಾಂಡ್ ಇದು.
ಮೊದಲನೇದಾಗಿ ರೇಂಜ್ ಸ್ವಲ್ಪ ಜಾಸ್ತಿ ಉಂಟು, ಒಂದು 160 ಕಂಪನಿ ಹೇಳ್ತದೆ, ಆದರೆ ಆ ರೇಂಜ್ ಜಾಸ್ತಿ ಉಂಟು.
ಓಕೆ ಓಕೆ
ಆನಂತರ ಗಾಡಿ ಸ್ವಲ್ಪ ದೊಡ್ಡದುಂಟು, ಒಳ್ಳೆ ಸ್ಪೇಸ್ ಉಂಟು, ನಮಗೆ ಐಟಮ್ ಜಾಸ್ತಿ ಇರುತ್ತೆ, ಮತ್ತು ಆರಾಮದಲ್ಲಿ ಡ್ರೈವಿಂಗ್ ಮಾಡಲಿಕ್ಕೆ ಆಗುತ್ತೆ.
ಓಕೆ ಓಕೆ. ಅದರಲ್ಲಿ ಓಕೆ ಐಟಮ್ ಜಾಸ್ತಿ ಹಾಕ್ಲಿಕ್ಕೆ ಆಗುತ್ತೆ.
ಫುಲ್ ಓಪನ್ ಇದೆ, ದೊಡ್ಡ ಗ್ಲಾಸ್ ಇದೆ, ಹೀಗೆಲ್ಲ ಹಾಗೆ ನೋಡಿ ಒಂದು ಇದನ್ನು ಪರ್ಚೇಸ್ ಮಾಡಿದ್ದು.
ಓಕೆ ಓಕೆ. ಈಗ ಈ ಒಂದು ಗಾಡೀಲಿ ನಿಮಗೆ ಪಾಸಿಟಿವ್ ಅಂತ ಕಂಡು ಬಂದದ್ದು ಅದೇ, ಈಗ ರೇಂಜ್ ಜಾಸ್ತಿ ಇರುವಂಥದ್ದು ಪಾಸಿಟಿವ್, ಸ್ಪೇಸ್ ಜಾಸ್ತಿ ಇದೆ ಅಂತ ಹೇಳುವಂಥದ್ದು ಪಾಸಿಟಿವ್ ಆಗಿ ಬಂದಿರುವಂಥದ್ದು.
ಪಾಸಿಟಿವ್, ಸ್ಪೇಸ್ ಜಾಸ್ತಿ ಪಾಸಿಟಿವ್
ಇನ್ನು ನೆಗೆಟಿವ್ಗೆ ಬರ್ಬೇಕಂದ್ರೆ ಏನಾದರೂ ಒಂದು ವೆಹಿಕಲ್ ಅಲ್ಲಿ ಯಾವುದೇ ವಿಚಾರದಲ್ಲಿ ನೋಡಿದ್ರು ನೆಗೆಟಿವ್ ಮತ್ತು ಪಾಸಿಟಿವ್ ಎರಡೂ ಇದ್ದೇ ಇರುತ್ತೆ.
ಇರುತ್ತೆ.
ಆದ್ರೆ ಇದರಲ್ಲಿ ನಿಮಗೆ ನೆಗೆಟಿವ್ ಅಂತ ಏನಾದರೂ ಕಂಡು ಬಂದಿದ್ಯಾ?
ನೆಗೆಟಿವ್ ಅಂತ ಹೇಳಿದರೆ ಮೊದಲನೇದಾಗಿ ಇದು ಮೀಟ್ರ್ ಆಫ್ ಆಗುತ್ತೆ. ಯಾವುದಾದೊಂದು ಚಡಿಗೆ ಏನೋ ಸ್ವಲ್ಪ ಗುಂಡಿಗೆ ಬಿದ್ದರೆ ಆಟೋಮೆಟಿಕ್ ಮೀಟ್ರ್ ಆಫ್ ಆಗುತ್ತೆ.
ಒಂದು ಓಕೆ, ಆ ಥರ ಗುಂಡಿಗೆ ಬಿದ್ದರೆ ನಿಮಗೆ ಮೀಟರ್ ಆಫ್ ಆಗುವಂಥದ್ದು.
ಮೀಟ್ರ್ ಆಫ್ ಅಂತ ಹೇಳಿದರೆ ಅದರಲ್ಲಿ ಕಿಲೋಮೀಟರ್ ರನ್ನಿಂಗ್ ಆಗೋದಿಲ್ಲ, ಫುಲ್ ಸ್ಟಕ್ ಆಗುತ್ತೆ.
ಓಕೆ, ಫುಲ್ ಸ್ಟಕ್ ಆಗುವಂಥದ್ದು, ನಿಮ್ಗೆ ಲೆಕ್ಕಾಚಾರ ಸಿಗೋದಿಲ್ಲ ಅದು ಎಷ್ಟು.
ನಮಗೆ ರೇಂಜ್ ತೋರಿಸುತ್ತೆ, ಎಷ್ಟು ರೇಂಜ್ ಇದೆ, ಎಷ್ಟು ಪರ್ಸೆಂಟ್ ಚಾರ್ಜ್ ಇರುತ್ತೆ ತೋರಿಸುತ್ತೆ.
ಓಕೆ ಓಕೆ ಓಕೆ, ಅದೆಲ್ಲ ತೋರಿಸಿದೆ ಅಂದ್ರೆ.
ಕಿಲೋಮೀಟರ್ ತೋರಿಸುದಿಲ್ಲ, ಎಷ್ಟು ಓಡುತ್ತೆ, ಎಷ್ಟು ಓಡಿದೆ ಹಾಗೆ ತೋರಿಸುದಿಲ್ಲ.
ಓಕೆ ಓಕೆ. ಎಷ್ಟು ಸಲ ಬಂತು ಈ ರೀತಿಯ ಕಂಪ್ಲೇಂಟ್?
ತುಂಬ ಸಲ ಬಂದಿದೆ ಅದನ್ನು.
ಓಕೆ. ಆದ್ರೆ ಅದು ಮತ್ತೆ ಸರಿಯಾಗೋದು ಯಾವಾಗ? ಬೇರೆ ಗುಂಡಿಗೆ ಬಿದ್ರೆ?
ಅಲ್ಲ, ಒಮ್ಮೆ ಕೀ ಆಫ್ ಮಾಡಿ ಸ್ವಲ್ಪ ಹೊತ್ತು ಅದು ಆನ್ ಮಾಡಿದರೆ ಸರಿ ಆಗುತ್ತೆ.
ಓಕೆ ಓಕೆ, ಸರಿಯಾಗುವಂಥದ್ದು.
ವಾಪಸ್ ಒಂದು ಗುಂಡಿಗೆ ಬಿದ್ದರೆ ಪುನಃ ಹಾಗೆ ಆಗುತ್ತೆ.
ವಾಪಸ್ ಅದೇ ಸೇಮ್ ಕಂಪ್ಲೇಂಟು.
ಅದನ್ನು 2-3 ಸಲ ಸರಿ ಮಾಡಿದ್ದಾರೆ ಅವರು.
ಓಕೆ, ಇನ್ನೂ ಅದು ಪ್ರಾಬ್ಲಮ್ ಸಾಲ್ವ್ ಆಗಿಲ್ಲ.
ಇವಾಗ ಸರಿ ಆಗಿತ್ತು, ಇನ್ನು ವಾಪಸ್ ಹಾಗೇನೆ ಆಗಿದೆ.
ಆಗಿದೆ. ಓಕೆ ಓಕೆ.
ಶೋರೂಮಿಗೆ ತರಲಿಕ್ಕೆ ಹೇಳಿದ್ದಾರೆ ಅವರು.
ಬೇರೆ ನೆಗೆಟಿವ್ ಅಂತ ಹೇಳೋದಿದ್ರೆ?
ಬೇರೆ ಅಂತ ಹೇಳಿದ್ರೆ ನಮ್ಮದು ಇದೊಂದು ಹೆಡ್ಲೈಟ್, ಇದು ಒರಿಜಿನಲ್ ಫಸ್ಟ್ ಬಂದದ್ದಲ್ಲ, ಇದು ಎರಡನೇ ಸಲ ಹಾಕಿದ್ದು.
ಓಕೆ ಓಕೆ
ಈ ಬೀಡಿಂಗ್ ಯಾವ್ದು ಸೈಡಲ್ಲಿ ಗೊತ್ತಿಲ್ಲ, ನೀರು ಹೋಗುತ್ತೆ ಇದರೊಳಗೆ.
ಓಕೆ. ಅಲ್ಲ, ಇದ್ರಲ್ಲೂ ವಾಪಸ್ ನೀರು ಬಂದಿದೆ ಈ ಗ್ಯಾಪಲ್ಲಿ.
ಅದೇ ಪ್ರಾಬ್ಲಮ್ ಅದೇ ಇರುವುದು <laughs> ನೀರು.
ಓಕೆ, ಹಾಂ, ನೀರಿದು ಪ್ರಾಬ್ಲಮ್ ಇದೆ ಅಂದ್ರೆ ಲೆಫ್ಟ್ ಸೈಡಲ್ಲಿ ಕೂಡ ಅದೇ ಸೇಮ್ ಬಂದಿದೆ. ಈಗ ಅದು ರಿಪ್ಲೇಸ್ ಮಾಡಿ ಕೊಟ್ಟರೆ, ಕಂಪನಿಯಿಂದ ರಿಪ್ಲೇಸ್ ಮಾಡಿ ಕೊಟ್ಟರೆ?
ಲೆಫ್ಟಲ್ಲಿ ಕೂಡ ಇದು ಕಂಪನಿ ರಿಪ್ಲೇಸ್ಮೆಂಟ್ ಮಾಡಿ ಕೊಟ್ಟದ್ದು.
ಓಕೆ,
ಇದು ಒರಿಜಿನಾಲಿಟಿ ಇಲ್ಲಿ ಲೆಫ್ಟಲ್ಲಿ ಇದೆ.
ಲೆಫ್ಟಲ್ಲಿ ಇರುವಂಥದ್ದು.
ಅದು ಹಾಗೇನೆ ಮಸ್ಕ್ ಹಿಡಿದಿದೆ, ಅದು ನೀರು ಬಿದ್ದು.
ಓಕೆ ಓಕೆ.
ನೆಕ್ಸ್ಟ್ ನಾವು ಹಾರ್ನ್ ಇದೇನೋ ಹೇಳ್ತಾ ಇದ್ರಿ, ಹಾರ್ನ್ ಕಂಪ್ಲೇಂಟ್ ಅಂತ ಹೇಳೋದು.
ಹಾರ್ನ್ ಇರುವ ಜಾಗನೇ ಹಾಗೇನೆ, ಟೈರ್ ಅಡಿಯಲ್ಲೇ ಇರೋದು, ಅಲ್ಲಿ ನೀರು ಅಲ್ಲಿಗೆ ಬೀಳೋದು, ಆದ್ರಿಂದ ಹಾರ್ನ್ ಆಗುದಿಲ್ಲ.
ಓಕೆ, ನೀರು ಬೀಳುವಂಥ ಜಾಗ. ಓಕೆ ಓಕೆ ಓಕೆ, ಅದಕ್ಕೆ ಹಾರ್ನ್ ಕೂಡ ಆಗೋದಿಲ್ಲ, ಫ್ಯೂಸ್ ಹೋಗ್ತಾ ಇರುತ್ತೆ ಅಂತ ಹೇಳಿ.
ಮತ್ತೆ ವೈಪರ್ ಫೀಸ್ ಹೋಗುದು. ಹಾರ್ನಿಗೆ ಏನಂತ ಪ್ರಾಬ್ಲಮ್ ಗೊತ್ತಾಗ್ಲಿಲ್ಲ.
ವೈಪರ್ದು ಫ್ಯೂಸ್ ಹೋಗ್ತಾ ಇರೋಂಥದ್ದು.
ವೈಪರ್ದು ಮಳೆಗಾಲದಲ್ಲಿ ವೈಪರ್ ಯೂಸ್ ಮಾಡುದು.
ಅಂದ್ರೆ ಅದೇ ಕೆಲವೊಂದು ನೆಗೆಟಿವ್ಸ್ ಬಿಟ್ರೆ ಮಿಕ್ಕಿದ ಇದರಲ್ಲೆಲ್ಲ ನಿಮಗೆ ಓಕೆ ಅಂತ ಹೇಳ್ಬೋದು, ಇದು ವರ್ತ್ ಅಂತಾನೆ ಹೇಳ್ಬೋದಲ್ಲ.
ಇರ್ತದೆ ಇರ್ತದೆ. ಓಕೆ ಓಕೆ ಓಕೆ.
ಇನ್ನು ಬೂಟ್ ಸ್ಪೇಸಿಗೆ ಬರೋದಿದ್ರೆ, ಅಂದ್ರೆ ಬೂಟ್ ಸ್ಪೇಸ್ ಯಾವ ರೀತಿ ಬರೋದು ಅಂತ ಹೇಳಿದ್ರೆ, ಬೂಟ್ ಸ್ಪೇಸ್ ಈ ರೀತಿ ಇದೆ ನೋಡಿ, ಇಷ್ಟು ಬೂಟ್ ಸ್ಪೇಸ್ ಇದೆ.
ಹೀಗೆ ಡಿಕ್ಕಿ ಓಪನ್ ಮಾಡ್ಲಿಕ್ಕಾಗುತ್ತೆ.
ಓಕೆ,
ಆನಂತರ ನಮ್ಮ ಈ ಸೀಟನ್ನು ಫೋಲ್ಡ್ ಮಾಡ್ಲಿಕ್ಕಾಗುತ್ತೆ.
ಸೀಟನ್ನು ಕೂಡ ಫೋಲ್ಡ್ ಮಾಡ್ಲಿಕ್ಕೆ ಆಪ್ಷನ್ ಇದೆ. ಇಷ್ಟು ಸ್ಪೇಸ್ ಬರುತ್ತೆ ಇದು ನಿಮಗೆ, ಇಷ್ಟು ಅಗಲದಲ್ಲಿ ಸ್ಪೇಸ್ ಇದೆ ಒಂದು ಬೂಟ್ ಸ್ಪೇಸ್ ಬರ್ಬೇಕಂತ ಹೇಳಿದ್ರೆ. ಸಾಧಾರಣ ಒಂದು ಕಾರಿನ ಎಷ್ಟು ಬೂಟ್ ಇದೆ ಅಷ್ಟೇ ಹೇಳ್ಬೋದು. ಈಗ ನಿಮಗೆ ಆಲ್ಟೋದಲ್ಲೆಲ್ಲ ಕಂಪೇರ್ ಮಾಡಿದ್ರೆ ಇಷ್ಟು ಸ್ಪೇಸ್ ಸಿಗುತ್ತೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಂದ್ರೆ ಅಷ್ಟು ದೊಡ್ಡದಾಗಿದೆ ಒಂದು ಬೂಟ್ ಸ್ಪೇಸ್. ಇದರ ಚಾರ್ಜರ್ ವಿಚಾರಕ್ಕೆ ಬರಬೇಕು ಅಂತ ಹೇಳಿದ್ರೆ, ಇದು ನೋಡಿ ಒಂದು ಸುಮಾರು ಒಂದು 10 kg ಅಷ್ಟು ಭಾರನೇ ಇದೆ ಇದು. ಈ ಒಂದು ಚಾರ್ಜಿಂಗ್ ಕೇಬಲ್ ಅಡಾಪ್ಟರ್ ಇದು ಫಾಸ್ಟ್ ಚಾರ್ಜಿಂಗ್. ಇದು ಟೋಟಲ್ ಎಷ್ಟು ಗಂಟೆಯಲ್ಲಿ ಚಾರ್ಜ್ ಆಗುವಂಥದ್ದು?
ಇದು 0ದಿಂದ 100ಗೆ 5 ಅವರ್ಸ್ ಬೇಕು ಮನೆಯಲ್ಲಿ ಹಿಡಿದು.
ಓಕೆ, ಮನೆಯಲ್ಲಿ ಇಡೋದಿದ್ರೆ. ಓಕೆ, ಅದೇ 5 ಗಂಟೆಯಲ್ಲಿ ಇದು ಫುಲ್ ಚಾರ್ಜ್ ಆಗುವಂಥದ್ದು. ಬಟ್ ಎಲೆಕ್ಟ್ರಿಕ್ ವೆಹಿಕಲ್ ಅಂತ ಹೇಳ್ಬೇಕಂದ್ರೆ ಒಂದು ನೆಗೆಟಿವ್ ಅಂತ ಹೇಳೋದಾದ್ರೆ, ನಮಗೆ ಏನಾದರೂ ಒಂದು ಅರ್ಜೆಂಟಿಗೆ ಕರೆಂಟ್ ಇಲ್ಲದಂಥ ಸಂದರ್ಭ, ಅಂದ್ರೆ ಮಳೆಗಾಲದಲ್ಲಂತೂ ತುಂಬಾ ಕಷ್ಟ ಅಂತ ಹೇಳ್ಬೋದು. ಕೆಲವೊಂದ್ಸಲ ಕರೆಂಟ್ ಇಲ್ಲದಂಥ ಸಂದರ್ಭದಲ್ಲಿ ಚಾರ್ಜ್ ಇಡ್ಲಿಕ್ಕೆ ಆಪ್ಷನ್ ಇರೋದಿಲ್ಲ. ಆಲ್ಟರ್ನೇಟ್ ಆಗಿ ಒಂದು ವೆಹಿಕಲ್ ಬೇಕೇ ಬೇಕು ಮನೆಯಲ್ಲಿ. ಹಾಗೆ ಇದ್ರೆ ಎಲೆಕ್ಟ್ರಿಕ್ ವೆಹಿಕಲ್ನ ಯೂಸ್ ಮಾಡ್ಬೋದು ಡೈಲಿ, ಇಲ್ಲಾಂದ್ರೆ ಸ್ವಲ್ಪ ಕಷ್ಟ ಅಂತ ಹೇಳುವಂಥದ್ದು. ಮತ್ತೆ ಸಿಟಿಯಲ್ಲೆಲ್ಲ ಅದೇನು ಪ್ರಾಬ್ಲಮ್ ಬರೋದಿಲ್ಲ, ಚಾರ್ಜಿಂಗ್ ಸ್ಟೇಷನ್ಸ್ ಇರುತ್ತೆ, EV point ಇದು ಅಂದ್ರೆ ಚಾರ್ಜಿಂಗ್ ಸ್ಟೇಷನ್, ಚಾರ್ಜಿಂಗ್ ಪಾಯಿಂಟ್ಸ್, ಅದರಲ್ಲಿ ನಿಮಗೆ ಈಸಿಯಾಗಿ ಚಾರ್ಜ್ ಮಾಡ್ಲಿಕ್ಕಾಗುತ್ತೆ. ಈಗ ನೀವು ಎಲ್ಲಾದ್ರೂ ಔಟ್ ಸೈಡ್ ಹೋದಾಗ EV charging station ನೀವು ಚಾರ್ಜ್ ಮಾಡಿಸಿದ್ರೆ ಇದನ್ನ?
ಇಲ್ಲ, ಇದುವರೆಗೆ ಮಾಡಿಸಲಿಲ್ಲ.
ಇದುವರೆಗೂ ಮಾಡಿಸಿಲ್ಲ, ಮನೆಯಲ್ಲೇ ಚಾರ್ಜ್ ಮಾಡಿರುವಂಥದ್ದು.
ಇದು ಮನೆಯಲ್ಲೇ ಮಾಡಿ, ಮನೆಗೆ ತಲುಪುವಾಗ ಕರೆಕ್ಟ್ ಆಗುತ್ತೆ, ಆ ಟೈಮ್ ಕರೆಕ್ಟ್ ಆಗುತ್ತೆ, ಪರ್ಸೆಂಟೇಜ್ ಕಡಿಮೆ ಇರುತ್ತೆ.
ಓಕೆ ಓಕೆ, ಕಿಲೋಮೀಟರ್. ಓಕೆ,
ಮನೆಯಲ್ಲಿ ಒಂದು ಚಾರ್ಜ್ ಮಾಡೋದು, ಬೆಳಿಗ್ಗೆಯಿಂದ ಶುರು ಇದು ಪುನಃ
ಆದರೆ ಈಗದ ಲೆಕ್ಕಾಚಾರ ಅಂತ ಹೇಳಿದ್ರೆ ಒಂದು 850 ರೂಪಾಯಿ ನೀವು ಪೆಟ್ರೋಲ್ ಹಾಕುವಲ್ಲಿ ಇದರಲ್ಲಿ ನಿಮ್ಗೆ ಒಂದು 70ರಿಂದ 80 ರೂಪಾಯಲ್ಲಿ ಓಡ್ಲಿಕ್ಕೆ ಸಾಧ್ಯ ಆಗ್ತದೆ.
ಸದ್ಯ ಆಗ್ತದೆ.
ಅದೊಂದು ಲಾಭ ಅಂತಾನೆ ಹೇಳ್ಬಹುದು.
ಅಷ್ಟೇ ಅಷ್ಟೇ, ಅದು ಲಾಭ.
ಇಲ್ಲಾಂದ್ರೆ ಸುಮ್ಮನೆ ನಿಮ್ಗೆ 850 ಅಂತ ಹೇಳಿದ್ರೆ ಡೈಲಿ ಲೆಕ್ಕಾಚಾರ ಹಾಕಿದ್ರೆ ಸಾಧಾರಣ 20,000 ಚಿಲ್ಲರೆ, ಅದರಲ್ಲಿ ಒಂದು 20,000 ರೂಪಾಯಿವರೆಗೆ ಉಳಿಸಬಹುದು.
ಹೌದು, ಉಳಿಸ್ಬೋದು.
ವೆಹಿಕಲ್ ಒಂದು 2 ವರ್ಷ ಓಡಿಸಿದ್ರೆ ಅದರ ಲಾಭಾಂಶ ಬಂದಿರತ್ತಂತ ನಿಮ್ಮ ಲೆಕ್ಕಾಚಾರ.
ಹಾಗೆ ನಮ್ಮ ಲೆಕ್ಕಾಚಾರ.
ಓಕೆ, ಆದ್ರೆ ಈ Montra ವೆಹಿಕಲ್ ತೆಗೆಯುವವರಿಗೆ ನಿಮ್ದು ಏನಾದ್ರೂ ಒಂದು ಕಿವಿ ಮಾತು ಅಂತ ಹೇಳ್ಬೋದು? ಯಾಕಂದ್ರೆ ಇಷ್ಟು ನೀವು 8,500 ಕಿಲೋಮೀಟರ್ ಓಡಿಸಿದ್ರಿ, Montra ವೆಹಿಕಲ್ನ ತೆಗಿಬಹುದಾ ಅಲ್ಲ ಅದರಲ್ಲಿ ಏನಾದ್ರು ನಿಮ್ಗೆ ಅದರಲ್ಲಿ ಸರ್ವಿಸ್ ವಿಚಾರದಲ್ಲಿ ಏನಾದ್ರು ಕಂಪ್ಲೇಂಟ್ಸ್ ಇದ್ರೆ ಏನಾದ್ರು?
ನಾವು ಪರ್ಚೇಸ್ ಮಾಡೋದಕ್ಕಿಂತ ಮುಂಚೆ ಬೇರೆ ಎಲೆಕ್ಟ್ರಿಕ್ ಇದು Montra ಯೂಸ್ ಮಾಡುವಲ್ಲಿ ಕೇಳಿ ನಾವು ಪರ್ಚೇಸ್ ಮಾಡಿದ್ದು.
ಓಕೆ
ಅವರು ಬಾಡಿಗೆ ಮಾಡುವವರು, ನಮಗೆ ಲೈನಿಗೆ ತಗೊಂಡು ಹೋಗುವವರಲ್ಲ.
ಓಕೆ, ಲೈನಿಗೆ ತಗೊಂಡು ಹೋಗೋಲ್ಲ,
ಅದರಿಂದ ಅದು ನಾನು ಓಡಿಸಿದ ಪ್ರಕಾರ ಟೌನಲ್ಲಿ ಸಿಟಿಯಲ್ಲಿ ಓಡಿಸುವವರಿಗೆ ಇದು Montra ಬೆಸ್ಟ್.
ಬೆಸ್ಟ್.
Montra ಈ ಗಾಡಿ ಬೆಸ್ಟ್, ನಾವು ಓಡಿಸಿದ್ದು ಮಾತ್ರ ಇದು ಬೆಸ್ಟ್.
ಓಕೆ ಓಕೆ,
ಮತ್ತೆ ನಮ್ಮ ಹಳ್ಳಿ ಜಾಗಕ್ಕೆ ಸ್ವಲ್ಪ ಕಷ್ಟ ಇದು.
ಹಳ್ಳಿ ಏರಿಯಾಗಳಿಗೆ ಸ್ವಲ್ಪ ಕಷ್ಟ
ಅದು ನಮಗೆ ಈ ರೋಡ್ ಸರಿ ಇಲ್ಲದ ಪ್ಲೇಸಿಗೆ ಹೋಗುವಾಗ ಇದರದ್ದು ಗೊತ್ತಾಗುತ್ತವೆ.
ಗೊತ್ತಾಗುವಂಥದ್ದು. ಓಕೆ ಓಕೆ, ಇವಿಷ್ಟು ಈ ಒಂದು Montra ಎಲೆಕ್ಟ್ರಿಕ್ ವೆಹಿಕಲ್ನ ಬಗ್ಗೆ ಆಸಿಫ್ ಅವರ ಮಾತುಗಳಾಯ್ತಾ. ನೀವೇನಾದರೂ ಎಲೆಕ್ಟ್ರಿಕ್ ವೆಹಿಕಲ್ ಅಂದರೆ ಆಟೋ ತೆಗೆಯುವಂಥ ಪ್ಲ್ಯಾನ್ ಇದ್ದರೆ ಎಲ್ಲ ಕಂಪನಿಯ ಬಗ್ಗೆ ರಿವ್ಯೂ ನೋಡ್ಕೊಳ್ಳಿ. Montraದ ಕೂಡ ಸಪ್ರೇಟಾಗಿ ರಿವ್ಯೂ ನೋಡಿಕೊಂಡು ಆಮೇಲೆ ನಿಮಗೆ ಇಷ್ಟ ಆಗಿದ್ರೆ ಮಾತ್ರ ಎಲೆಕ್ಟ್ರಿಕ್ ವೆಹಿಕಲ್ನ ತಗೊಳ್ಳಿ. ಅಂದರೆ ನಿಮ್ಮ ಯೂಸ್ ಹೇಗಿದೆ, ಆಫ್ ರೋಡ್ ಹೋಗ್ತಿದ್ದೀರಾ ಅಲ್ಲ ಆನ್ ರೋಡ್ ಅಂದರೆ ನಿಮಗೆ ಸಿಟಿಯಲ್ಲಿ ಓಡಿಸ್ತಿದ್ದೀರಾ, ಎಲ್ಲ ವಿಚಾರಗಳನ್ನು ನೀವು ಅಬ್ಸರ್ವ್ ಮಾಡ್ಕೊಳ್ಳಿ. ಎಲ್ಲ ವಿಚಾರಗಳನ್ನು ಅಬ್ಸರ್ವ್ ಮಾಡಿಕೊಂಡು ನಿಮಗೆ ಬೇಕಾದಂತಹ ವೆಹಿಕಲ್ನ ಸೆಲೆಕ್ಟ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನೀವೇನಾದರೂ Montra ಇಲ್ಲಾಂದರೆ ಬೇರೆ ಯಾವುದಾದ್ರೂ ಎಲೆಕ್ಟ್ರಿಕ್ ವೆಹಿಕಲ್ನ ಯೂಸ್ ಮಾಡ್ತಾ ಇದ್ರೆ, ಯಾವ ವೆಹಿಕಲ್ನ ಯೂಸ್ ಮಾಡ್ತಾ ಇದ್ರೆ, ಎಷ್ಟು ಕಿಲೋಮೀಟರ್ ರೇಂಜ್ ಸಿಗ್ತಾ ಇದೆ, ಪರ್ಫಾರ್ಮೆನ್ಸ್ ಹೇಗಿದೆ, ಎಲ್ಲ ವಿಚಾರಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.